ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ದಿವ್ಯ ಜ್ಯೋತಿರ್ನಿಧಿಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಅಥವಾ ಫಸ್ಟ್ ಟೈಮ್ ನೀವು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರದಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಸಿಗುತ್ತೆ. ಸೊ ನೋಡಿ, ಅತಿ ಬೇಗವಾಗಿ ಅತಿ ಶೀಘ್ರವಾಗಿ ನೀವು ಪರಿಹಾರವನ್ನು ಅಥವಾ ವಿಷಯವನ್ನು ತಿಳ್ಕೊಳ್ಬೋದು. ಇವತ್ತಿನ ಒಂದು ವಿಷಯದಲ್ಲಿ ನಾವು ಒಂದು ಲಾಲ್ ಕಿತಾಬ್ನ ಪರಿಹಾರವನ್ನು ನೋಡ್ತಾ ಇದ್ವಿ. ಲಾಲ್ ಕಿತಾಬ್ ಪರಿಹಾರದ ಒಂದು ಸೀರೀಸ್ ನೋಡ್ತಾ ಇದ್ವಿ. ಅದರಲ್ಲಿ ಧನಿಷ್ ಧನುರ್ರಾಶಿಯವರೆಗೆ ಧನುರ್ರಾಶಿಯವರೆಗೆ ನೋಡಾಗಿತ್ತು. ಇವತ್ತಿನ ವಿಡಿಯೋದಲ್ಲಿ ನಾವು ಮಕರ ರಾಶಿಯ ಲಾಲ್ ಕಿತಾಬ್ ಪರಿಹಾರವನ್ನು ನೋಡ್ತಾ ಹೋಗೋಣ. ಮಕರ ರಾಶಿಯ ಲಾಲ್ ಕಿತಾಬ್ ಪರಿಹಾರಗಳು ಏನೇನಿದೆಯಪ್ಪ, ಸುಲಭವಾದ ಪರಿಹಾರಗಳು ಏನಪ್ಪ ಅಂತಂದರೆ, ಆವಾಗ ಆವಾಗ ಕಪಿಗಳಿಗೆ ಆಹಾರ ನೀಡುವಂತಹದ್ದು ಒಂದು ಒಳ್ಳೆಯ ಪರಿಹಾರ ಆಗಿರ್ತದೆ. ಆದಷ್ಟು ಮಂಗಗಳಿಗೆ ಆಹಾರವನ್ನು ಕೊಡಿ. ಆಹಾರವನ್ನು ಕೊಡಿ ಅಂಥೇಳಿ ಮಂಗನ ಸಾಕುವಂಥದ್ದಲ್ಲ, ಲೈಕ್ ಹೊರಗಡೆ ಎಲ್ಲರೂ ಕಂಡ್ರೆ ಆದಷ್ಟು ಆಹಾರವನ್ನು ದೂರಿಂದನೇ ಕೊಡಿ. ಬಾಳೆಹಣ್ಣು ಕೊಡ್ಬೋದು ಅಥವಾ ಹಸಿ ತರಕಾರಿಗಳನ್ನು ಕೊಡ್ಬೋದು. ಇದು ಕೊಟ್ಟರೆ ಒಳ್ಳೆಯದು. ಆದಷ್ಟು ಪ್ಯಾಕ್ಡ್ ಐಟಮ್ಗಳನ್ನು ಕೊಡಬೇಡಿ. ಯಾವುದೇ ಪ್ರಾಣಿ ಪಕ್ಷಿಗಳಿಗೆ ಪ್ಯಾಕ್ಡ್ ಐಟಮ್ಗಿಂತ ತರಕಾರಿ, ಹಣ್ಣು ಹಂಪಲುಗಳು ಒಳ್ಳೆಯದು, ಅವನ್ನ ಕೊಡಿ. ಅದು ಬಿಟ್ಟು ಚಿಪ್ಸ್ ಕೊಟ್ಟೆ, ಬಿಸ್ಕಿಟ್ ಕೊಟ್ಟೆ, ಇದು ಯಾವುದೇ ಪರಿಹಾರ ಅಲ್ಲ. ಆಹಾರ ಅಂತಂದರೆ ಅದು ಆಹಾರ ಅಲ್ಲ, ಅದು ನಾವು ಮಾಡ್ಕೊಂಡಿರೋಂಥ ಪ್ಯಾಕ್ಡ್ ಆಹಾರ ಅಷ್ಟೇ. ಸೊ ಆದಷ್ಟು ಹಣ್ಣು ಹಂಪಲುಗಳು, ತರಕಾರಿಗಳನ್ನು ಕೊಡಿ. ಇನ್ನು ಅಶ್ವತ್ಥ ಮರದ ಕೆಳಗೆ ಒದ್ದೆ ಆಗಿರೋ ಮಣ್ಣನ್ನು ತಗೊಂಡು ಬಂದು ಹಣೆಗೆ ತಿಲಕದಂತೆ ನೀವು ಇಟ್ಟುಕೊಂಡ್ರೆ ಅದು ಕೂಡ ಒಳ್ಳೆಯ ಪರಿಹಾರ ಆಗಿರ್ತದೆ. ಅಶ್ವತ್ಥ ಮರ ಅಥವಾ ಅರಳಿ ಮರದ ಕೆಳಗಡೆ ನೀವು ಮಣ್ಣನ್ನು ತಗೊಂಡ್ರೆ ಅದು ತಂಪಾಗಿರ್ತದೆ. ಯಾಕೆಂದರೆ ಭೂಮಿಯಿಂದ ಅದು ನೀರನ್ನು ತಗೊಳ್ತಾ ಇರ್ತದೆ. ಭೂಮಿಯ ಮಣ್ಣು ಅಂದರೆ ಒದ್ದೆ ಆಗಿರೋ ಮಣ್ಣನ್ನು ನೀವು ಹಣೆಗೆ ತಿಲಕದ ಥರ ಇಟ್ಕೊಳ್ತಾ ಹೋದರೆ ಅದು ಎಲ್ಲ ಪರಿಹಾರವನ್ನು ಮಾಡ್ತಾ ಹೋಗ್ತದೆ. ಇನ್ನು ಸಕ್ಕರೆ ಬೆರೆಸಿದ ಹಾಲನ್ನು ಬೂರಗದ ಮರದ ಕೆಳಗೆ ಹಾಕಬೇಕು. ಬೂರಗದ ಜಾತಿಯ ಮರದ ಕೆಳಗೆ ನೀವು ಸಕ್ಕರೆ ಬೆರೆಸಿದ ಹಾಲನ್ನು ಹಾಕೋದು ಒಂದು ಅತ್ಯುತ್ತಮವಾದಂಥ ಪರಿಹಾರ ಆಗಿರ್ತದೆ. ಆದಷ್ಟು ಸತ್ಯವನ್ನೇ ಹೇಳುವಂತಹದ್ದನ್ನು ರೂಢಿ ಮಾಡ್ಕೊಳ್ಳಿ, ಅಸತ್ಯವನ್ನು ಯಾವತ್ತೂ ಹೇಳಬೇಡಿ. ಸುಳ್ಳನ್ನು ಹೇಳುವಂತಹದ್ದನ್ನು ಬಿಡಬೇಕು. ಆದಷ್ಟು ಸತ್ಯವನ್ನೇ ನೀವು ಹೇಳ್ಕೊಂಡು ಹೋದರೆ ಒಳ್ಳೆಯದು. ಇನ್ನು ಒಂದು ಕಪ್ಪು ಕಲರಿನ ಎಮ್ಮೆ, ನಾವೇನು ಬರೆಯುವಂತಹ ಸ್ಲೇಟ್ ಇರುತ್ತೆ ನೋಡಿ, ಬರೆಯುವ ಸ್ಲೇಟನ್ನು ನೀವು ನೋಡಿರ್ಬೋದು. ಅದು ಯಾವ ಕಲರ್ ಹೇಗೆ ಕಪ್ಪು ಇರುತ್ತೋ ಸೊ ಆ ರೀತಿ ಅಂತ ಅಂದರೆ ಕೆಲವೊಂದು ಎಮ್ಮೆಗಳಲ್ಲಿ ಕಪ್ಪಾದ ಇರುತ್ತೆ, ಸ್ವಲ್ಪ ಬಿಳಿಯ ಕಲರ್ ಇರುತ್ತೆ, ಇನ್ನು ಜಾಸ್ತಿ ಬಿಳಿ ಇರುವಂಥ ಎಮ್ಮೆಗಳೆಲ್ಲ. ಆದಷ್ಟು ಸ್ಲೇಟ್ ಕಲರ್ ಇರುವಂಥ ಎಮ್ಮೆಯನ್ನು ನೀವು ಸಾಕಿದ್ರೆ ಒಳ್ಳೆಯದು ಅನ್ನುವಂಥದ್ದು. ಇನ್ನು ಹಾವುಗಳಿಗೆ ಹಾಲು ಕುಡಿಸ್ಲಿಕ್ಕೆ ಹಾವಾಡಿಗರಿಗೆ ಹಣವನ್ನು ಕೊಡುವಂಥದ್ದು ಒಂದು ಒಳ್ಳೆಯ ಪರಿಹಾರ. ಇದು ಲಾಲ್ ಕಿತಾಬ್ ಪ್ರಕಾರ ಒಂದು ಪರಿಹಾರ.
ಸರ್ಪಗಳು ಹಾಲು ಕುಡಿಯುತ್ತೋ ಇಲ್ಲೋ ಅನ್ನುವಂತಹ ವಿಷಯ ಇಲ್ಲಲ್ಲ, ಬಟ್ ಒಂದು ಪರಿಹಾರ ರೂಪದಲ್ಲಿ ಅವರಿಗೆ ನೀವು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟರು ನಡೆಯುತ್ತೆ, ಅಥವಾ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟರು ನಡೆಯುತ್ತೆ. ಹಾವು ಒಂದು ಹಾಲು ಕುಡಿಲಿಕ್ಕೆ ಇದು ಕೊಡುವಂಥದ್ದು, ಒಂದು ಹಾಲು ಕುಡಿಲಿಕ್ಕೆ ಹಣ ಕೊಡುವಂಥದ್ದು. ಇನ್ನು ಆದಷ್ಟು ಮದ್ಯಪಾನ ಮಾಡುವಂಥದ್ದನ್ನು ರೂಢಿಯಲ್ಲಿದ್ದರೆ ಬಿಡಬೇಕು. ಮದ್ಯಪಾನ ಮಾಡಬಾರ್ದು ಅನ್ನುವಂತಹದ್ದು ಕೂಡ, ನಿಮಗೆ ಮದ್ಯಪಾನ ಕೂಡ ಆಗಿ ಬರೋದಿಲ್ಲ, ಅದು ಒಂದು ಕೆಟ್ಟ ಪರಿಣಾಮವನ್ನು ಕೊಡುವಂಥದ್ದು. ಇನ್ನು ಮನೆಯ ಯಾವುದೇ ಕೋಣೆಯಲ್ಲಿ ಕಪ್ಪಾಗಿ ಇಡಬೇಡಿ, ಅಂಧಕಾರವನ್ನು ಮಾಡಬೇಡಿ. ಅಂಧಕಾರದಲ್ಲಿ ಬದುಕುವಂಥದ್ದು ಒಳ್ಳೆಯದಲ್ಲ. ಆದಷ್ಟು ಬೆಳಕನ್ನು ಎಲ್ಲ ಕೋಣೆಯಲ್ಲಿ ದೀಪವನ್ನು ಹಚ್ಚಿಡಿ, ಇಲ್ಲ ಸಣ್ಣ ಒಂದು ಜೀರೋ ಕ್ಯಾಂಡಲ್ ಬಲ್ಪನ್ನಾರು ಹಚ್ಚಿಡಿ. ಕಪ್ಪು ಮಾಡುವ ಬದಲು ಜೀರೋ ಕ್ಯಾಂಡಲ್ ಬಲ್ಪಾರು ಹಚ್ಚಿಡಿ, ಅಥವಾ ಒಂದು ಬೆಳಕು ಬರುವಂತಹದ್ದಾದ್ರು ಮಾಡ್ತಾಯಿರಿ. ಇನ್ನು ಪೂರ್ವ ದಿಕ್ಕಿಗೆ ಹೆಬ್ಬಾಗಿಲಿರುವಂತಹ ಮನೆಯನ್ನು ವಾಸ ಮಾಡಿದ್ರೆ, ಮನೆಯಲ್ಲಿ ನೀವು ವಾಸ ಮಾಡಿದ್ರೆ ಒಳ್ಳೆಯದು. ಹೊಸದಾಗಿ ಮನೆ ಕಟ್ತಾ ಇದ್ದರೆ ಪೂರ್ವ ದಿಕ್ಕಿಗೆ ಬಾಗಿಲು ಬರುವ ಹಾಗೆ ಮನೆ ಕಟ್ಟಿ. ಇಲ್ಲ ನೀವು ಬಾ ಬಾಡಿಗೆ ಮನೆಯಲ್ಲಿದ್ದರೆ ಪೂರ್ವ ನೆಕ್ಸ್ಟ್ ಮನೆ ಹುಡುಕೋ. ಈಗ ನೀವು ಇದು ಕೇಳಿದ ತಕ್ಷಣ ಮತ್ತೆ ಮನೆ ಚೇಂಜ್ ಮಾಡಿ ಅಂತಲ್ಲ, ಮುಂದೆ ಮನೆ ಹುಡುಕುವಾಗ ಆದಷ್ಟು ಪೂರ್ವ ದಿಕ್ಕಿಗೆ ಮನೆ ಬಾಗಿಲು ಬರುವಂಥದ್ದಿದ್ದರೆ ಹುಡುಕಿದ್ರೆ ಒಳ್ಳೆಯದು. ಇನ್ನು ಕೇತುಗ್ರಹ ಶಾಂತಿ ಮಾಡಿಸಿದ್ರೆ ಒಳ್ಳೆಯದಾಗಿರ್ತದೆ. ಮಕರ ರಾಶಿ ಅಧಿಪತಿ ಶನಿಯಾಗಿರ್ತಾನೆ. ಸೊ ಕೇತುವಿನಿಂದ ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಅನ್ನೋ ಕಾರಣಕ್ಕೆ ಕೇತುಗ್ರಹ ಶಾಂತಿ ಮಾಡುವಂತಹದ್ದು ಒಳ್ಳೆಯದು. ಮತ್ತು ಆಗಾಗ ಬಾವಿಯಲ್ಲಿ ಹಾಲು ಹಾಕಿದ್ರೆ ಒಳ್ಳೆಯದು. ನಿಮ್ಮ ಮನೆ ಸುತ್ತಮುತ್ತ ಇರ್ಬೋದು ಅಥವಾ ಊರಲ್ಲಿ, ಹಳ್ಳಿಯಲ್ಲಿ ಅಥವಾ ಎಲ್ಲ ಬಾವಿ ಇದ್ದರೆ ಒಂದು ಸ್ವಲ್ಪ ಒಂದು ಚಮಚದಷ್ಟು ಹಾಲು ಹಾಕಿದ್ರು ನಡೀತೆ. ನಾವು ಕಂಪ್ಲೀಟ್ ಹಾಲು ಹೋಯ್ತು, ಇದು ಒಂದು ಅರ್ಧ ಲೀಟ್ರ್ ಹಾಕಬೇಕು ಅಂತ ಅಲ್ಲ, ಒಂದು ಸ್ವಲ್ಪ ಹಾಲನ್ನು ಹಾಕಿದ್ರೂ ಅದು ಒಂದು ಪರಿಹಾರ ಆಗಿರ್ತದೆ. ಇನ್ನು ಎಮ್ಮೆಗಳಿಗೆ, ಕಾಗೆಗಳಿಗೆ ಹಾಗೂ ಕೂಲಿಕಾರರಿಗೆ ಆಹಾರ ನೀಡುವಂಥದ್ದು ಒಳ್ಳೆಯದು. ಪ್ರಾಣಿ ಪಕ್ಷಿಗಳಲ್ಲಿ ಎಮ್ಮೆಗಳು, ಹಾಗೆ ನಾವು ಕೂಲಿಕಾರರಿಗೆ ಅಥವಾ ನಾವೇನು ಈ ಕಾರ್ಮಿಕರು ಅಂತ ಹೇಳ್ತೇವಲ್ಲ, ಕಾರ್ಮಿಕರಿಗೂ ಕೂಡ ನಾವು ಆಹಾರವನ್ನು ಅಥವಾ ಒಂದು ತಿಂಡಿ ತಿನಿಸನ್ನು ಕೊಡೋದ್ರ ಮೂಲಕ ಕೂಡ ಒಂದು ಪರಿಹಾರ ಆಗಿರ್ತದೆ. ಇನ್ನು ನದಿಯಲ್ಲಿ ಆಗಾಗ ನೀವು ಮದ್ಯಪಾನ ಬಿಡಿ ಅಂತ ಮೇಲಿದೆ. ಸೊ ಈ ನದಿ, ಆ ಮದ್ಯಪಾನ ನೀವು ಸಾರಾಯನ್ನು ನದಿಯಲ್ಲಿ ಬಿಟ್ಟರೆ ಒಳ್ಳೆಯದು ಅಂತಂದರೆ ನಿಮ್ಮ ಕೈಯಿಂದ ತರ ಹೋಯ್ತು ಅಂದರೆ ದೂರ ಆಗೋ ಥರ ಅದು ಇದೊಂದು ಪರಿಹಾರ. ಯಾಕೆಂದರೆ ಮೇಲ್ಗಡೆ ನಾವು ಆಲ್ರೆಡಿ ಒಂದು ವಿಷಯವನ್ನು ಹೇಳಿದೆ ಮುಂಚೆ, ಮದ್ಯಪಾನವನ್ನು ಬಿಡಬೇಕು ಅಂತೇಳಿ. ಅದೇ ರೀತಿ ಮದ್ಯಪಾ ಸಾರಾಯಿಯನ್ನು ನೀರಿನಲ್ಲಿ ಬಿಟ್ಟುಬಿಡಿ, ನದಿಯಲ್ಲಿ ಅದನ್ನು ಸುರೀರಿ ಅಂತ. ಇನ್ನು ಕಪ್ಪು ಮತ್ತು ನೀಲಿಯಾಗಿರೋ ಬಟ್ಟೆಯನ್ನು ಆದಷ್ಟು ಧರಿಸಬಾರದು ಅಂತೇಳಿ ಇರುವಂಥದ್ದು. ಕೆಲವೊಬ್ಬರಿಗೆ ಅದೇ ಬಣ್ಣಗಳು ಅವರ ಲಕ್ಕಿ ಕಲರ್ ಆಗಿರ್ತದೆ, ಅವರಿಗೆ ಅದು ನಡೆಯುತ್ತೆ, ಎಲ್ಲರಿಗೂ ಇದು ಬರುವಂಥದ್ದಲ್ಲ. ಸೊ ಹಾಗಾಗಿ ಕೆಲವು ಯಾರಿಗೆ ಕಪ್ಪು ನೀಲಿ ಬರೋದಿಲ್ವೋ ಅವರು ಆದಷ್ಟು ಧರಿಸ್ಲಿಕ್ಕೆ ಹೋಗಬೇಡಿ. ಇನ್ನು ಸದಾಕಾಲ ಕೇಸರಿ ಮತ್ತು ಚಿನ್ನದ ತುಂಡನ್ನು ಇಟ್ಟುಕೊಂಡಿರಬೇಕು. ಚಿನ್ನದ ಉಂಗುರ ಇದ್ದರೂ ನಡೆಯುತ್ತೆ. ಇನ್ನು ಕೇಸರಿ, ನಿಮ್ಮಲ್ಲಿ ಕೇಸರಿ ಏನು ಇಟ್ಟುಕೊಂಡಿರ್ತೇವಲ್ಲ ಕೇಸರಿ ಎಸಳು, ಕೇಸರಿ ಎಲೆ ಅಂತ ಅಥವಾ ನಾವೇನು ಎಸಳು ಅಂತ ಕರಿತೇವೆ, ಹೂವಿನ ಒಂದು ಕೇಸರಿದು, ಅದನ್ನು ಇಟ್ಟುಕೊಂಡ್ರೆ ಒಳ್ಳೆಯದು. ಧಾರ್ಮಿಕ ಸ್ಥಳಗಳಲ್ಲಿ ಯಥಾನುಶಕ್ತಿ ಅಕ್ರೋಟನ್ನು, ಅಕ್ರೋಟ್ ಒಂದು ಡ್ರೈ ಫ್ರೂಟ್ ಅದು, ಅಕ್ರೋಟನ್ನು ದಾನ ಮಾಡುವಂಥದ್ದು ಒಳ್ಳೆಯದು. ಹಾಗೆ ಮನೆಯಲ್ಲಿ ಸದಾಕಾಲ ಅಕ್ರೋಟನ್ನು ಇಟ್ಟುಕೊಂಡಿರಿ, ಇದು ಕೂಡ ನಿಮಗೆ ಒಳ್ಳೆಯ ಪರಿಹಾರ ಆಗಿರ್ತದೆ. ಇನ್ನು ನಲವತ್ತೆಂಟು ವರ್ಷಗಳ ನಂತರ ಆದಷ್ಟು ನೀವು ಮನೆ ಕಟ್ಟಿದ್ರೆ ಒಳ್ಳೆಯದು. ಮನೆ ಕಟ್ಟಬೇಕು ಅನ್ನುವಂಥದ್ದು ನಲವತ್ತೆಂಟು ವರ್ಷಗಳ ಆದ ನಿಮಗೆ ನಲವತ್ತೆಂಟು ವರ್ಷ ಆಯಿತು ಅಂತ ನೀವು ಮನೆ ಕಟ್ಟಲಿಕ್ಕೆ ಒಂದು ಒಳ್ಳೆಯ ಪ್ರಭಾವ ಇರ್ತದೆ. ಇನ್ನು ಚರ್ಮ ಮತ್ತು ಕಬ್ಬಿಣದ ವಸ್ತುವನ್ನು ಆದಷ್ಟು ನೀವು ಖರೀದಿ ಮಾಡಲಿಕ್ಕೆ ಹೋಗಬೇಡಿ, ದಾನವಾಗಿ ಕೊಟ್ಟರೆ ಒಳ್ಳೆಯದು, ಬಟ್ ಖರೀದಿ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಕೊಳಲಿನಲ್ಲಿ ಸಕ್ಕರೆಯನ್ನು ತುಂಬಿ ಯಾವ್ದಾದ್ರು ಒಂದು ನಿರ್ಜನ ಪ್ರದೇಶದಲ್ಲಿ ಹೂತಿಟ್ಟರೆ ಅದು ಕೂಡ ನಿಮಗೆ ಒಂದು ಒಳ್ಳೆಯ ಪರಿಹಾರ ಆಗಿರ್ತದೆ. ಮಣ್ಣಿನ ಪಾತ್ರೆಯಲ್ಲಿ ಜೇನುತುಪ್ಪವನ್ನು ತುಂಬಿ ನಿರ್ಜನ ಪ್ರದೇಶದಲ್ಲಿ ನೆಲದಲ್ಲಿ ನೀವು ಹೂತಿಟ್ಟರೆ ಅದು ಕೂಡ ಅತ್ಯುತ್ತಮವಾದಂಥ ಪರಿಹಾರ. ಇದಿಷ್ಟು ಮಕರ ರಾಶಿಯವರ ಪರಿಹಾರ ಆಗಿತ್ತು. ಇಲ್ಲಿವರೆಗೆ ಅಂದರೆ ಲಾಲ್ ಕಿತಾಬ್ನಲ್ಲಿ ಮಕರ ರಾಶಿಯವರು ಏನೆಲ್ಲ ಪರಿಹಾರ ಮಾಡಿಕೊಂಡ್ರೆ ಅವರಿಗೆ ಒಂದು ಒಳ್ಳೆಯ ದಿನಗಳನ್ನು ಕಾಣ್ಬೋದು ಅನ್ನುವಂಥದ್ದನ್ನು ಪರಿಹಾರವನ್ನು ನೀವು ತಿಳ್ಕೊಂಡಿದ್ದೀರ. ಈ ಹಿಂದೆ ಬೇರೆ ರಾಶಿಗಳನ್ನು ಕೂಡ ತಿಳಿಸಿದ್ದೇನೆ. ಇನ್ನು ಮುಂದೆ ಇನ್ನು ಎರಡು ರಾಶಿಗಳದ್ದು ಉಳ್ಕೊಂಡಿದೆ, ಅದನ್ನು ಕೂಡ ವಿಡಿಯೋವನ್ನು ಮಾಡಿ ಹಾಕ್ತಾ ಇರ್ತೇವೆ. ಸೊ ನಿಮಗೆ ಇಲ್ಲಿ ಹೆಚ್ಚಿನ ಪರಿಹಾರಗಳು ಎಲ್ಲದನ್ನು ಸಿಗ್ತಾ ಇರುತ್ತೆ. ನೀವು ನಿಮ್ಮ ಗೆಳೆಯರಿರ್ಬೋದು, ನಿಮ್ಮ ಕುಟುಂಬದವರು ಎಲ್ಲರಿಗೂ ಅವರ ಜೀವನದ ತೊಂದರೆಗಳ ನಿವಾರಣೆ ಮಾಡಿಕೊಂಡು ದೋಷ ಪರಿಹಾರ ಮಾಡ್ಕೊಳ್ಬೇಕು ಅನ್ನುವಂಥ ಒಂದು ಒಳ್ಳೆಯ ಯೋಚನೆ ನಿಮ್ಮಲ್ಲಿದ್ದರೆ ನಮ್ಮ ಚಾನಲ್ ಸಬ್ ಅವರಿಗೆ ಶೇರ್ ಮಾಡಿ.